ಇದು ಮೂವತ್ತು ವರ್ಷದಿಂದ ಇದೇ ಇದರಲ್ಲಿ ನೀರು ಹೋಗ್ತಾ ಇರ್ತದೆ ಆಚೆಗೆ. ಈ ವರ್ಷ ಮಾತ್ರ ಅವರು ಅದನ್ನು ಬಂದ್ ಮಾಡಿ ಕಾಂಕ್ರೀಟ್ ಹಾಕಿ ಬಂದ್ ಮಾಡಿದ್ದಾರೆ. ಆದ ಕಾರಣ ಇಲ್ಲಿ ನೀರು ನಿಂತಿದೆ.
ಲಕ್ಷ ಕೊಟ್ಟು ಇಲ್ಲಿ ರೆಂಟಲ್ಲಿ ಇರೋದು. ಆದರೆ ನಮಗೆ ಇಲ್ಲಿ ವ್ಯಾಪಾರ ಎಂತ ಮಾಡಲಿಕ್ಕೆ ಆಗ್ತಾ ಇಲ್ಲ.
ಇಲ್ಲಿ ಬರುವಾಗ ಈಗ ತೋಡು ಯಾವುದು ರೋಡ್ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ.
ಕೋಟೆಗಾರ ಪಂಚಾಯತಿ, ಬೆಲ್ಮ ಪಂಚಾಯತಿ ಎರಡು ಪಂಚಾಯತಿ ಸೇರಿಸಿಕೊಂಡು ನೀರನ್ನು ನಿಲ್ಲಿಸಿದ್ದಾರೆ ರೋಡಲ್ಲಿ. ಇವರ ಜಗಳದಲ್ಲಿ ಈ ಸಾಮಾನ್ಯ ಜನಗಳಿಗೆ ಭಾರಿ ತೊಂದರೆ ಆಗುತ್ತೆ.
ಪರಿಹಾರ ಅಂತ ಹೇಳಿದರೆ ಅಲ್ಲಿ ಕಾಂಕ್ರೀಟ್ ಹಾಕಿದ ಚರಂಡಿಯನ್ನು ಅದನ್ನು ಒಡೆದು ಹಾಕಬೇಕು, ಅದೇ ಒಂದು ಪರಿಹಾರ. ಮಳೆಯ ನೀರು ಕೆಳಗೆ ಹೋಗಬೇಕು ಹೊರತು ಮೇಲೆಗೆ ಹೋಗುವುದಿಲ್ಲಲ್ಲ.
ಒಂದು ವಾರದಿಂದ ಜನಗಳು ಬೀಳ್ತಾ ಇದ್ದಾರೆ, ರೋಡಲ್ಲಿ ಗಾಡಿ ಬೀಳ್ತಾ ಇದೆ. ಈಗ ರೋಡಲ್ಲಿ ಕಲ್ಲು ಬಂದು ಬಿದ್ದಿದೆ, ಇನ್ನು ಏನಿಲ್ಲ, ರೋಡ್ ಬಂದಾಗೋದು ಮಾತ್ರ ಬ್ಯಾಲೆನ್ಸ್ ಇರೋದು.
ಇದು ಕೃತಕ, ಯಾಕಂದರೆ ಕೋಟೆಕಾರ ಪಂಚಾಯತಿನವರು ಆಚೆ ಕಾಂಕ್ರೀಟ್ ಹಾಕಿ ಬಂದ್ ಮಾಡಿದ್ದಾರೆ. ಆದ ಕಾರಣ ಈಗ ಕೃತಕ ನೀರು ಬರ್ತಾ ಇದ್ದು. ಇದು ಮೂವತ್ತು ವರ್ಷದಿಂದ ಇದೇ ಇದರಲ್ಲಿ ನೀರು ಹೋಗ್ತಾ ಇರ್ತದೆ ಆಚೆಗೆ. ಈ ವರ್ಷ ಮಾತ್ರ ಅವರು ಅದನ್ನು ಬಂದ್ ಮಾಡಿ ಕಾಂಕ್ರೀಟ್ ಹಾಕಿ ಬಂದ್ ಮಾಡಿದ್ದಾರೆ. ಆದ ಕಾರಣ ಇಲ್ಲಿ ನೀರು ನಿಂತಿದೆ. ಇದರ ಪ್ರತಿಯಾಗಿ ನಾವು ಪಿ ಡಬ್ಲ್ಯೂ ಡಿಗೆ ಹೇಳಿದ್ದೇವೆ, ಪೊಲೀಸ್ ಕಂಪ್ಲೇಂಟ್ ಮಾಡಿದ್ದೇವೆ, ಪತ್ರಕರ್ತನವರಿಗೆ ಹೇಳಿದ್ದೇವೆ, ನಮ್ಮ ಸ್ಪೀಕರ್ ಸಾಹೇಬ್ಗೆ ಹೇಳಿದ್ದೇವೆ. ಆದರೆ ಇವತ್ತಿಗೆ ನಾಲ್ಕು ದಿವಸ ಆಯಿತು, ಇದುವರೆಗೆ ಯಾವುದು ಸ್ಪಂದನೆ ಇಲ್ಲ. ಪಿ ಡಬ್ಲ್ಯೂ ಅವರಿಗೆ ಹೇಳಿದ್ದೇವೆ, ಅದಕ್ಕೆ ಅವರು ಹೇಳ್ತಾರೆ ನಾವು ಕೋಟೆಗಾರ ಪಂಚಾಯತ್ ಅವರಿಗೆ ನೋಟಿಸ್ ಒಂದು ಬಿಡುಗಡೆ ಮಾಡಿದ್ದೇವೆ, ಇನ್ನು ಎರಡನೇದು ಮಾಡಲಿಕ್ಕುಂಟು, ಇನ್ನು ಮೂರನೇದು ಮಾಡಲಿಕ್ಕುಂಟು, ಆಮೇಲೆ ನಾವು ಆ್ಯಕ್ಷನ್ ತೆಗಿತೇವೆ, ಅದಕ್ಕೆ ಮೊದಲು ನಮಗೆ ಏನು ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾರೆ. ಪರಿಹಾರ ಅಂತ ಹೇಳಿದರೆ ಅಲ್ಲಿ ಕಾಂಕ್ರೀಟ್ ಹಾಕಿದ ಚರಂಡಿಯನ್ನು ಅದನ್ನು ಒಡೆದು ಹಾಕಬೇಕು, ಅದೇ ಒಂದು ಪರಿಹಾರ. ಮಳೆಯ ನೀರು ಕೆಳಗೆ ಹೋಗಬೇಕು ಹೊರತು ಮೇಲೆಗೆ ಹೋಗುದಿಲ್ಲಲ್ಲ.
ಹದಿನೆಂಟು ವರ್ಷದಲ್ಲಿ ನಾನು ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದೇನೆ. ರೋಡಿದ ಕೆಲಸ ಇದ್ದರು, ಯಾವುದೇ ಇದ್ದರು ಇಂಥ ಒಂದು ಪ್ರಾಬ್ಲಮ್ ನಮಗೆ ಇಷ್ಟರವರೆಗೆ ಬರಲಿಲ್ಲ. ಇದೊಂದು ಮೂರು ದಿವಸದಲ್ಲಿ ಮೂ ಒಂದು ಫಸ್ಟ್ ಮಳೆಗೆ ನಮ್ಮದು ಇಲ್ಲೆಲ್ಲ ಬ್ಲಾಕ್, ನೀರು, ನಮಗೆ ವ್ಯಾಪಾರ ಮಾಡಲಿಕ್ಕಿಲ್ಲ. ನಾವು ಲಕ್ಷ ಕೊಟ್ಟು ಇಲ್ಲಿ ರೆಂಟಲ್ಲಿ ಇರೋದು. ಆದರೆ ನಮಗೆ ಇಲ್ಲಿ ವ್ಯಾಪಾರ ಎಂತ ಮಾಡಲಿಕ್ಕೆ ಆಗ್ತಾ ಇಲ್ಲ. ಕಸ್ಟಮರ್ ಬರಲಿಕ್ಕಿಲ್ಲ ರೋಡಲ್ಲಿ. ಕಸ್ಟಮರ್ಗಿಂತ ವ್ಯಾಪಾರಕ್ಕಿಂತ ನಮಗೆ ರೋಡಲ್ಲಿ ಯಾರ ಬೀಳ್ತಾರ ಅಂತ ಅದೊಂದು ಹೆದರಿಕೆ. ಇಲ್ಲಿ ಸ್ಟೂಡೆಂಟ್ ಏರಿಯಾ, ಹಾಸ್ಪಿಟಲ್ ಬರುವವರು ಬಂದವರು ರಿಟರ್ನ್ ಹಾಸ್ಪಿಟಲ್ಗೆ ಜಾಯಿನ್ ಮಾಡಲಿಕ್ಕೆ ಬ ಅಂಥ ಒಂದು ಸಂಭವ ಇದೆ ಇಲ್ಲಿ. ಇಲ್ಲಿ ನೋಡುವವರೆಲ್ಲ ನೋಡಿಕೊಂಡೇ ಹೋಗ್ತಾರೆ, ವಿಡಿಯೋ ಮಾಡ್ಕೊಂಡು ಹೋಗ್ತಾರೆ. ಇದಕ್ಕೆ ನಾವು ಎಲ್ಲ ಪಂಚಾಯತಿಯಲ್ಲೂ ಹೇಳಿದ್ದೇವೆ, ಎಂಥ ಪ್ರಾಬ್ಲಮ್ ಇದ್ದರೆ ಅದನ್ನು ಸೊಲ್ಯೂಷನ್ ಮಾಡಲಿಕ್ಕೆ ಯಾರೂ ಇಲ್ಲ. ಈಗ ವ್ಯಾಪಾರ ಮಾಡಲಿಕ್ಕೆ ಆಗಲ್ಲ, ಅದು ಬಿಟ್ಟು ಬಿಡಿ. ಯಾವ ಗಾಡಿ ಬೀಳ್ತದ, ಯಾವ ಜನ ಅಲ್ಲಿ ಬೀಳ್ತಾರ ಅದು ನೋಡುವುದು. ಬೆಳಿಗ್ಗೆಯಿಂದ ರಾತ್ರಿವರೆಗೆ ಅದೇ ನೋಡ್ಕೊಂಡೇ ಇರಬೇಕು.
ಇಲ್ಲಿ ಬರುವಾಗ ಈಗ ತೋಡು ಯಾವುದು ರೋಡ್ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ. ಫುಲ್ ಆಗಿದೆ, ನೀರಾಗಿದೆ. ಇದು ನನಗೆ ಮೊದಲನೇ ಬಾರಿ ಅಂತ ಅನುಭವ ಇದು. ಇದಕ್ಕೆ ಪರಿಹಾರ ಯಾರು ಕೊಡ್ತಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಏನು ಕಾರಣ ಅಂತ ಹೇಳಿ ಅದನ್ನು ಸಂಬಂಧಪಟ್ಟವರು ನೋಡಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ನಾನು ಕಂಟಿನ್ಯೂ ಮೂರು ನಾಲ್ಕು ದಿನ ಬರ್ತಾ ಇದ್ದೇನೆ. ಇದೊಂದು ಮೋ ಮೇ ಬಿ ಯಾವಾಗ ಮಳೆ ಸ್ಟಾರ್ಟ್ ಆಗಿದೆ ಅವತ್ತಿಂದ ಸ್ಟಾರ್ಟ್ ಆಗಿದೆ ಇದು. ಇದು ಈ ವರ್ಷ ಮೊದಲು ಅಂತ ಕಾಣ್ತದೆ. ಇದನ್ನು ಮೊದಲು ಕೂಡ ಬರ್ತಾ ಇದ್ದೇವೆ ನಾವು, ಈ ರೀತಿ ಆಗಿರಲಿಲ್ಲ.
ಇಲ್ಲಿ ಯಾವಾಗಲೂ ನಾವು ಬರ್ತಾ ಇದ್ದೇವೆ ಈ ಹೋಟೆಲ್ಗೆ. ಅಂದರೆ ನಾವು ರೆಗ್ಯುಲರ್ ಆಗಿ ಇಲ್ಲಿಂದಲೇ ತೆಗೆಯುವುದು. ಇವಾಗ ಮಳೆ ನೀರು ಬಂತು, ಇಲ್ಲಿ ಗಾರ್ ಪಾರ್ಕಿಂಗ್ ಮಾಡಲಿಕ್ಕೆ ಆಗಲ್ಲ, ಇಲ್ಲಿ ನಡ್ಕೊಂಡು ಬರಲಿಕ್ಕೆ ಆಗಲ್ಲ. ಇಲ್ಲಿ ಸರ್ಕಾರದವರು ಇದ್ದಾರೆ, ಆದರೂ ಯಾವುದೇ ಒಂದು ಕ್ರಮ ಕೈಗೊಳ್ಳಲ್ಲ. ಇಲ್ಲಿ ಇಷ್ಟೊಂದು ಶಾಪಿಂಗ್ ಮಾಲ್ಗಳಿದೆ, ಇಲ್ಲಿ ಗ್ರಾಹಕರಿಗೆ ಬಂದು ಸರಿಕಟ್ಟಾಗಿ ನಿಲ್ಲಿಕ್ಕೂ ಸ್ಥಳ ಇಲ್ಲ ಇಲ್ಲಿ.
ಮುಲ್ತೊಂಜಿ ಮೂಜಿ ದಿನದಕ್ಕ ಈ ನೀರ್ದ ಮಲ್ಲ ಸಮಸ್ಯೆ ಆವೊಂದುಂಡು. ಒಂಜಿ ಹಾಸ್ಪಿಟಲ್ದ ವಿಷಯದೆಲ್ಲ ಸ್ಟೂಡೆಂಟ್ ನಕ್ಲ ಪೋಪುನ ಬರ್ಪುನಕ್ಲೆ ಮೂಲು ಮಸ್ತ್ ಪ್ರಾಬ್ಲಮ್ ಆವೊಂದುಂಡು. ಪ್ಲಸ್ ನಮಕ್ ಬೇರ ಮನ್ಪೆಲ ಬಿಸ್ನೆಸ್ ಮೂಲು ಪಂಡ ನೀರು ತೂದು ಪೂರ ಅಲ್ಪರ್ದೆ ಪೋವೊಂದುಲ್ಲೆರ್. ಈ ರಡ್ಡ್ ಪಂಚಾಯತ್ ದಾದ ಎಂಕ್ಲೆ ಮೂಲು ಬಿಸ್ನೆಸ್ ಮನ್ಪೆರ್ಲ ಆವೊಂದಿಜ್ಜಿ, ಕಸ್ಟಮರ್ ನಕ್ಲ ಒಂಜಿಲ ಬರೊಂದಿಜ್ಜೆರ್. ಉಂದೊಂಜಿ ಆಯ್ನಾತ್ ಬೇಗ ಒಂಜಿ ಸಾಲ್ವ್ ಮಂತು ಕೊರೊಡುಂದು ಕೇನುವ.
ഇവിടെ ഈ വെള്ളത്തിൻ്റെ പ്രോബ്ലം ഭയങ്കര ഇഷ്യൂ ആണ്. ഈ ഡ്രൈനേജിൻ്റെ രണ്ട് പഞ്ചായത്തിൻ്റെ ബോർഡറിലാണ് ഇതില്ലത്. അതിനവർ മറ്റേ സൈഡിൽ നിന്ന് പഞ്ചായത്തിൻ്റെ പെർമിറ്റ് കിട്ടാത്തതുകൊണ്ട് ഡ്രൈനേജ് ഓപ്പൺ ആക്കിയിട്ടില്ല. നമ്മൾ വൺ വീക്കായി, ഏകദേശം വൺ വീക്കത്തോളം ഇവിടെ ബിസിനസ് ഭയങ്കര ബുദ്ധിമുട്ടാണ്. നമുക്ക് സെയിലാക്കാനാവണില്ല, കസ്റ്റമറിന് വരാനാവണില്ല, അങ്ങനെ ഭയങ്കര സീനായതുകൊണ്ടുണ്ട്. ഡ്രൈനേജ് ഓപ്പൺ ആക്കി തരാൻ വേണ്ടിയിട്ട് റിക്വസ്റ്റ് കൊടുത്തിട്ടുണ്ട്. ബിസിനസ് നല്ല ബുദ്ധിമുട്ടുണ്ട്. ചെന്നെങ്കിൽ അലക്ക് സീനാണ്, ഒരു കസ്റ്റമർ ഇവിടെ സൈഡാക്കണില്ല, പാർക്കിംഗ് ഇല്ലല്ലേ, നിങ്ങൾക്ക് നോക്കിയല്ലേ അറിയാം, പാർക്കിംഗ് ഇല്ല, ഭയങ്കര സീൻ.
ಬೆಲ್ಮ ಪಂಚಾಯತಿಗೂ ಕಂಪ್ಲೇಂಟ್ ಮಾಡಿದ್ದೇವೆ. ಇಲ್ಲಿ ಏನಾಗಿದೆ ಅಂದರೆ ಕೋಟೆಗಾರ ಪಂಚಾಯತಿ, ಬೆಲ್ಮ ಪಂಚಾಯತಿ ಎರಡು ಪಂಚಾಯತಿ ಸೇರಿಸಿಕೊಂಡು ನೀರನ್ನು ನಿಲ್ಲಿಸಿದ್ದಾರೆ ರೋಡಲ್ಲಿ. ಇವರ ಜಗಳದಲ್ಲಿ ಈ ಸಾಮಾನ್ಯ ಜನಗಳಿಗೆ ಭಾರಿ ತೊಂದರೆ ಆಗುತ್ತೆ. ಇದು ತಕ್ಷಣ ಇದನ್ನು ಸರಿ ಮಾಡದಿದ್ದರೆ ಇನ್ನು ಮುಂದೆನೂ ತೊಂದರೆ ಆಗುತ್ತೆ. ಏನಿದ್ರೂ ಇದರ ಬಗ್ಗೆ ಸರಿಯಾಗಿ ನೋಡಿಕೊಂಡು ಕೆಲಸ ಮಾಡೋದು ಒಳ್ಳೆಯದು. ಜನಗಳಿಗೆ ಓಡಾಡೋಕ್ಕಾಗಲ್ಲ. ಒಂದನೇದು ಹಾಸ್ಪಿಟ್ಲ್ ಏರಿಯಾ, ಹಾಸ್ಪಿಟ್ಲ್ ಏರಿಯಾದಲ್ಲಿ ಹೀಗೆ ಆದರೆ ಮತ್ತು ಬೇರೆ ಏರಿಯಾದಲ್ಲೆಲ್ಲ ಹೇಗೆ ಆಗ್ಬೋದು? ಒಟ್ಟಿನಲ್ಲಿ ಇದು ಸರಿ ಇಲ್ಲ. ಇದನ್ನು ಸರ್ಕಾರನೂ ನೋಡ್ತಾ, ಎಲ್ಲರೂ ನೋಡ್ತಾ ಇದ್ದಾರೆ. ಇದಕ್ಕೇನು ಅವ್ರು ನಾವು ಹೇಳ್ಬೇಕಾಗಿ ಅಂತಿಲ್ಲ, ಎಲ್ಲರಿಗೂ ಗೊತ್ತಿದೆ. ಇದು ಆದಷ್ಟು ಬೇಗ ಸರಿ ಮಾಡೋದು ಒಳ್ಳೆಯದು. ಸ್ಪೀಕರಿಗೂ ಗಮನಕ್ಕೆ ತಂದಿದ್ದೇವೆ, ಸ್ಪೀಕರು ನೋಡಿದ್ದಾರೆ, ಸ್ಪೀಕರು ಮಾತಾಡಿದ್ದಾರೆ, ಆದರೂ ಕೆಲಸ ಆಗಿಲ್ಲ. ನಮ್ಮ ಶಾಸಕರು ಅವರಲ್ಲಿ ಅವ್ರ ಬಗೆಯಲ್ಲಿ ನಾವು ಏನು ಒಳ್ಳೆಯ ಶಾಸಕರು, ಒಳ್ಳೆಯ ಸ್ಪೀಕರು, ನಮಗೆ ಮೆಚ್ಚಿನ ಶಾಸಕರು, ಜನ ಮೆಚ್ಚಿದ ನಾಯಕರು, ಒಳ್ಳೆ ಜನ. ಬಟ್ ಅವರ ಗಮನಕ್ಕೂ ತಂದಿದ್ದಾರೆ, ಆದಷ್ಟು ಬೇಗ ರೆಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಒಂದು ವಾರದಿಂದ ಜನಗಳು ಬೀಳ್ತಾ ಇದ್ದಾರೆ, ರೋಡಲ್ಲಿ ಗಾಡಿ ಬೀಳ್ತಾ ಇದೆ. ಈಗ ರೋಡಲ್ಲಿ ಕಲ್ಲು ಬಂದು ಬಿದ್ದಿದೆ, ಇನ್ನು ಏನಿಲ್ಲ, ರೋಡ್ ಬಂದಾಗೋದು ಮಾತ್ರ ಬ್ಯಾಲೆನ್ಸ್ ಇರೋದು.
ಬೆಲ್ಮ ಗ್ರಾಮ ಪಂಚಾಯತ್ ಮತ್ತು ಕೋಟೆಗಾರ್ ಗ್ರಾಮ ಪಂಚಾಯತಿ ಸೇರಿದ ಅದೊಂದು ಬಾರ್ಡ್ರಲ್ಲಿ ಇದ್ದೇವೆ ನಾವು. ನಮಗಿಲ್ಲಿ ವ್ಯಾಪಾರಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಜನಗಳಿಗೆ ಬರೋಕ್ಕೆ ದಾಟಿ ಬರೋಕ್ಕೆ ಆಗ್ತಾಯಿಲ್ಲ, ಅಷ್ಟು ನೀರು ತುಂಬಿಕೊಂಡಿದೆ. ಇದಕ್ಕೆ ಯಾರ ಹತ್ರ ನಾವು ಹೇಳಬೇಕು, ಏನು ಮಾಡಬೇಕು, ಇಷ್ಟರವರೆಗೆ ಪರಿಹಾರ ಸಿಕ್ಕಿಲ್ಲ. ಇದಕ್ಕೆ ನಾನು ಸ್ಥಳೀಯ ಗೌರ್ಮೆಂಟ್, ಅಂದರೆ ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡಿ ಹೇಳ್ತಾ ಇದ್ದೇನೆ, ಈ ಒಂದು ಸಮಸ್ಯೆಯನ್ನು ಪರಿಹ ಪರಿಹರಿಸಿಕೊಡ್ಬೇಕಂತ ನಾನು ನಿಮ್ಮ ಹತ್ರ ವಿನಂತಿಸಿಕೊಳ್ತೇನೆ. ಇಲ್ಲಿ ಸಾರ್ವಜನಿಕರಿಗೂ ತೊಂದರೆ ಆಗ್ತಾಯಿದೆ, ಇಲ್ಲಿ ನಮ್ಮ ರೆಸ್ಟೋರೆಂಟಿಗೆ ಬರುವ ಈ ಗ್ರಾಹಕರಿಗೂ ತಮ್ ತೊಂದರೆ ಆಗ್ತಾಯಿದೆ, ಎಲ್ಲರಿಗೂ ತುಂಬ ತೊಂದರೆ ಆಗ್ತಾಯಿದೆ. ಸೊ ನಂದೊಂದು ಕ್ವಶನ್, ಅದಕ್ಕೆ ಸಂಬಂಧಪಟ್ಟವರು ಅಧಿಕಾರಿಗಳು ತಕ್ಷಣ ಸ್ಪಂದಿಸಿ ಈ ಸಮಸ್ಯೆಯನ್ನು ಪರಿಹರಿಸಿಕೊಳ್ಬೇಕಂತ ಕಳಕಳಿಯಿಂದ ವಿನಂತಿಸ್ತೇನೆ.
ये मैंगलोर में ये पानी भर रहा है यहाँ पे, कैसे रहेंगे लोग यार? स्टूडेंट आते हैं, इतने सारे रहते हैं यहाँ पे, पांच पांच मेडिकल कॉलेज है, सड़कों में पानी भर जाएगा तो कैसे गाड़ी चलाएंगे? फिर एक्सीडेंट होता है, फिर होता है कि ये गाड़ी ठुक गया। तो सड़क ठीक करना पड़ेगा तुम्हें ये सब करने के लिए।